ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಶುರುವಿನಲ್ಲೇ ಮೀನಾ ಅಳ್ತಾ ಮನೆ ಹೊರಗಡೆ ನಿಂತಿರ್ತಾಳೆ. ಆಗ ಅಲ್ಲಿಗೆ ಬಂದ ಸೂರ್ಯ, ಯಾಕೆ ಯಾರು ನನ್ನ ಮಾತು ಕೇಳಿಸ್ಕೊತಾ ಇಲ್ಲ, ಅಪ್ಪನೂ ನನ್ನ ಮಾತನ್ನ ನಂಬ್ತಾ ಇಲ್ಲ, ಈಗ ನೀನು ನನ್ನ ಮಾತನ್ನ ಕೇಳಿಸ್ಕೊಳ್ದೆ ಹೋಗಬೇಡ, ನನಗೆ ತುಂಬ ಬೇಜಾರಾಗ್ತಿದೆ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ ಸ್ವಲ್ಪ ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಆಗ ಮೀನಾ, ಏನು ಹೇಳ್ತೀರಾ ನೀವು, ನಾನು ಕುಡ್ಕ ಅಲ್ಲ, ನಾನು ಕುಡಿಯೋ ಅಭ್ಯಾಸನೇ ಇಲ್ಲ ಅಂತ ಹೇಳ್ತೀರಾ ಅಂತ ಕೇಳ್ತಾಳೆ. ಆಗ ಅಲ್ಲೇ ಇರುವ ಸೂರ್ಯ, ನಾನು ಕುಡಿತೀನಿ ಕಣೆ, ಆದರೆ ಕುಡ್ಕ ಅಲ್ಲ ಅಂತ ಹೇಳ್ತಾನೆ. ಓಹೋ, ಎರಡಕ್ಕೂ ಬೇರೆ ಬೇರೆ ಅರ್ಥ ಇದೆಯಾ ಅಂತ ಹೇಳಿ ಮೀನಾ ಸೂರ್ಯನ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಆಗ ಸೂರ್ಯ, ಯಾಕೆ ಮೀನಾ ನೀನು ಹಾಗೆ ಆಡ್ತಾ ಇದೀಯಾ, ನನ್ನ ಮಾತು ಕೇಳಿಸ್ಕೊ ಅಂತ ಹೇಳ್ತಾನೆ. ಕುಡಿಯೋ ಯೋಚನೆನೇ ಇಲ್ದೇನೆ ಯಾಕೆ ನೀವು ಬಾರ್ ಒಳಗಡೆ ಹೋಗಿದ್ರಿ ಅಂತ ಹೇಳಿ ಮೀನಾ ಕೇಳಿದಾಗ, ಅಲ್ಲಿ ನನಗೊಬ್ರು ಕಸ್ಟಮರ್ ಇದ್ರು ಕಣೆ, ಡ್ರಾಪ್ ಮಾಡೋಕೆ ಹೋಗಿದ್ದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಓಹೋ, ಬಾರ್ ಒಳಗಡೆ ಕಾರ್ ತೊಗೊಂಡೋಗಿ ಡ್ರಾಪ್ ಮಾಡೋಂಥ ಕಸ್ಟಮರ್ ನಿಮ್ಮ ಕಾರ್ ಒಳಗಿದ್ರಾ ಅಂತ ಕೇಳ್ತಾಳೆ. ಅಥವಾ ಅವರೇ ಬಲವಂತವಾಗಿ ಬಾರ್ ಒಳಗೆ ಕರ್ಕೊಂಡೋಗಿ ಕುಡಿಸಿದ್ರು ಅಂತ ಹೇಳ್ತೀರಾ? ನಿಮ್ಮ ತಪ್ಪಲ್ಲ ರೀ, ನೀವು ಬದಲಾಗ್ತೀರಂತ ನಂಬಿಕೆ ಇಟ್ಟು ನಿಮ್ಮನ್ನ ಬದಲಾಯಿಸೋಕೆ ಪ್ರಯತ್ನ ಪಟ್ನಲ್ಲ, ನನ್ನ ತಪ್ಪು. ನಾನು ನಿಮ್ಮನ್ನ ಮದುವೆಕಿನ್ನ ಮುಂಚೆಯಿಂದನೂ ನೋಡ್ತಾ ಇದ್ದೀನಿ, ನೀವು ಎಲ್ಲ ವಿಷಯದಲ್ಲೂ ಬದಲಾಗಿದ್ದೀರ, ಆದರೆ ಕುಡಿಯೋ ವಿಷಯದಲ್ಲಿ ಮಾತ್ರ ಬದಲಾಗಿಲ್ಲ. ಇವತ್ತು ಹಗಲೊತ್ತಲ್ಲೇ ಕುಡಿದು ಕಾರ್ ಓಡಿಸಿದ್ದೀರ, ಅದಕ್ಕೆ ನಿಮ್ಮಮ್ಮ ನನಗೊಂದು ಒಳ್ಳೆ ಬಿರುದು ಕೊಟ್ಟರು, ಏನು ಗೊತ್ತಾ, ಕುಡ್ಕನ ಹೆಂಡ್ತಿ ಅಂತ ಹೇಳ್ತಾಳೆ. ನೀವು ಇದ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡ್ಸ್ಕೊತೀರಾ ಹೇಳಿ, ಇದರಿಂದ ಅವಮಾನ ಆಗ್ತಿರೋದು ನನಗೆ ತಾನೇ. ನೀವು ಯಾವ ಮಾತನ್ನು ಕಿವಿಯೊಳಗೆ ಹಾಕ್ಕೊಳೋದಿಲ್ಲ, ಇದರಿಂದ ನಿಮ್ಗೆ ಯಾವುದೇ ಸಮಸ್ಯೆನೂ ಆಗಲ್ಲ. ಅವಮಾನ ಆಗ್ತಿರೋದು ನನಗೆ ತಾನೇ, ಇದರಿಂದ ನಿಮ್ಗೇನು ಪ್ರಾಬ್ಲಮ್ಮು ಅಂತ ಸೂರ್ಯನ ಪ್ರಶ್ನೆ ಮಾಡ್ತಾ ಇರ್ತಾಳೆ. ನೀವು ನಿಮ್ಗೆ ಇಷ್ಟ ಬಂದಂಗೆ ಮಾಡ್ಕೊಳ್ಳಿ, ನಮ್ಮಪ್ಪ ತೀರ್ಕೊಂಡಿದ್ದು ಒಂದು ರೀತಿ ಒಳ್ಳೆಯದೇ ಆಯಿತು, ಅವ್ರಿಗೆ ನನ್ನ ಈ ಪರಿಸ್ಥಿತಿ ನೋಡೋಕ್ಕೆ ತುಂಬ ಕಷ್ಟ ಆಗ್ತಿತ್ತೇನೋ ಅಂತ ಹೇಳಿ ಅಳ್ತಾ ಇರ್ತಾಳೆ. ಆಗ ಸೂರ್ಯ, ಲೇ ಅವತ್ತು ನಿನಗೆ 500 ಹೂವಿನ ಆರ್ಡ್ರ್ ಕೊಟ್ಟಿದ್ರಲ್ಲ, ಅವ್ರನ್ನ ಹಾಗೂ ನನ್ನ ಫ್ರೆಂಡ್ನ ಇಬ್ಬರನ್ನೂ ಬಾರ್ ಒಳಗೆ ಕರ್ಕೊಂಡೋಗಿದ್ದು ಕಣೆ, ನಾನು ದೇವರಾಣಿಗೂ ಕುಡ್ದಿಲ್ಲ, ಬೇಕಿದ್ದರೆ ನಿನಗೆ ನಂಬಿಕೆ ಇಲ್ಲ ಅಂದರೆ ಅವ್ರಿಗೆ ಫೋನ್ ಹಚ್ಕೊಡ್ತೀನಿ, ನೀನೇ ಮಾತಾಡು ಅಂತ ಹೇಳಿ ಫೋನ್ ಹಚ್ಚೋಕ್ಕೆ ಹೋಗ್ತಾನೆ. ಆಗ ಮೀನಾ, ನಿಮ್ಮ ಜೊತೆ ಕುಡ್ದೋರು ನಿಮ್ಮ ಪರವಾಗಿ ಮಾತಾಡೋದು, ಅವ್ರು ಯಾಕೆ ನಿಮ್ಮ ವಿರುದ್ಧ ಹೇಳ್ತಾರೆ, ಸತ್ಯನ ಮುಚ್ಚಾಕೋಕ್ಕೆ ಎಷ್ಟು ಸುಳ್ಳನ್ನ ಹೇಳ್ತೀರಾ ಅಂತ ಹೇಳ್ತಾಳೆ. ಆಗ ಸೂರ್ಯನಿಗೆ ಕೋಪ ಬಂದು, ಏ ಕುಡ್ದಿದ್ರೆ ಕುಡ್ದೇನಿ ಅಂತ ಹೇಳೋಕ್ಕೆ ನನಗೇನೆ, ಕುಡ್ದಿದ್ರೆ ಕುಡ್ದೇನಿ ಅಂತಲೇ ಹೇಳ್ತೀನಿ ನಾನು, ನಾನ್ಯಾಕೆ ಸುಳ್ಳು ಹೇಳಿ, ನಾನೇನು ಸುಳ್ಳು ಹೇಳೋ ನಾಜುಕುಮಾರ ಅಲ್ಲ, ಹಾಗಾದರೆ ನನ್ನ ತಮ್ಮನ ಕೈ ಯಾಕೆ ಮುರಿದಿದ್ದು ಅಂತ ಹೇಳಿ ಸತ್ಯ ಹೇಳಿ ಅಂತ ಹೇಳ್ತಾಳೆ ಮೀನಾ. ಆಗ ಸೂರ್ಯ, ಲೇ ಆ ವಿಷಯನೇ ಬೇರೆ ಈ ವಿಷಯನೇ ಬೇರೆ ಅಂತ ಮಾತಾಡ್ತಾ ಇರ್ತಾನೆ. ಲೇ ಮೀನಾ, ನೀನು ನನ್ನ ನಂಬ್ತಾ ಇಲ್ಲ, ಅಲ್ಲಿ ಅಪ್ಪನೂ ನನ್ನ ಮಾತನ್ನ ಕೇಳ್ತಾ ಇಲ್ಲ, ನೆಟ್ಟಲ್ಲೆಲ್ಲ ಆ ಕುಡ್ಕನ್ಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರಂತೆ. ಚರ್ಚೆ ಅವ್ರೇನು ಶಿಕ್ಷೆ ಕೊಡೋದು, ಈಗ ನೀನು ಅಪ್ಪ ಇಬ್ಬರು ನನ್ನ ಜೊತೆ ಮಾತಾಡದೇ ಇಲ್ದೇನೆ ನನಗೆ ಕೊಡ್ತಾ ಇದ್ದಾರಲ್ಲ ಶಿಕ್ಷೆ ಅಂತ ಅಳ್ತಾ ಹೋಗಿ ಕೂತ್ಕೋತಾನೆ. ಆಗ ಸೂರ್ಯ ಅಳ್ತಾ, ಏ ಹೋಗಲೇ ಹೋಗು, ಯಾರು ನನ್ನ ಮಾತು ನಂಬ್ತಾ ಇಲ್ವಲ್ಲ, ನಾನು ಹಿಂಗೆ ಕುಡ್ಕೊಂಡಿದ್ಬಿಡ್ತೀನಿ, ನನ್ನ ಯಾರು ನನ್ನ ಮಾತನ್ನ ನಂಬೋದು ಬೇಡ, ನಾನು ಕುಡುಕ್ನಾಗೆ ಇರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟು ಸೀದಾ ಅವನ ಫ್ರೆಂಡ್ಸ್ ಹತ್ರ ಬರ್ತಾನೆ. ಆಗ ಅವ್ರ ಫ್ರೆಂಡ್ಸ್ಗೆ, ನಾನು ಎಷ್ಟು ಹೇಳಿದ್ರು ಯಾರು ನನ್ನ ಮಾತು ನಂಬ್ತಾನೆ ಇಲ್ಲ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಎಲ್ಲರೂ ಸೂರ್ಯನ್ನೇ ನೋಡ್ತಾ ಇರ್ತಾರೆ. ಆಗ ಸೂರ್ಯ ಯಾಕರು ಆ ರೀತಿ ನೋಡ್ತಾ ಇದ್ದಾರೆ, ಓಹೋ ಇವನೇನ್ ಸಾಚನ, ಇವನೇನ್ ಕುಡಿಯೋದೇ ಇಲ್ಲ ಅನ್ನೋ ರೀತಿ ಮಾತಾಡ್ತಿದ್ದೀನ ಅಂತ ಕೇಳ್ತಾನೆ. ಆಗ ಅಲ್ಲೇ ಇರುವ ಚೇತನ್, ಛೇ ಛೇ ನಾವ್ಯಾಕೋ ಆ ರೀತಿ ಮಾತಾಡೋಣ, ನಮ್ಗೆಲ್ಲ ಕಂಪೇರ್ ಮಾಡಿದ್ರೆ ನೀನೇ ಕಡಿಮೆ ಕುಡಿಯೋದು ಅಂತ ಹೇಳ್ತಾನೆ. ಫ್ಯಾಮಿಲಿ ನಮ್ದೇ ಇರ್ಬೋದು ಕಣೋ, ಆದ್ರೆ ಫ್ರೆಂಡ್ಸ್ ಆಗಿ ನಾವು ನಿನ್ನ ಮಾತನ್ನ ನಂಬ್ತೀವಿ ಅಂತ ಹೇಳಿ ಸೂರ್ಯನ್ ಫ್ರೆಂಡ್ಸು ಹೇಳಿದಾಗ, ಸದ್ಯಕ್ಕೆ ನೀವಾದ್ರೂ ನಮ್ಮ ಮಾತನ್ನ ನಂಬಿದ್ರಲ್ಲ, ನಮ್ಮಪ್ಪನೂ ನನ್ನ ಬಗ್ಗೆ ನಂಬಿಕೆ ಇಟ್ಕೊಂಡಿಲ್ಲ ಕಣೋ, ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಆ ವಿಡಿಯೋ ನೋಡಿದ ಬೇಜಾರಲ್ಲಿ ಹಾಗೆ ಮಾಡಿರ್ಬೇಕು ಕಣೋ ಅಂತ ಚೇತನ್ ಹೇಳ್ತಾನೆ. ಅದು ಹಾಗಲ್ಲ ಕಣೋ, ಆ ದೇವರೇ ಬಂದು ಏನಾದರೂ ಹೇಳಿದ್ರೆ ಅಪ್ಪ ನನ್ನ ಪರವಾಗಿ ನಿಂತ್ಕೊಂತಿದ್ರು, ದೇವ್ರಂತ ನನ್ನ ಹೆಂಡ್ತಿನೂ ಕೂಡ ನನ್ನ ಮಾತನ್ನ ನಂಬ್ತಾ ಇಲ್ಲ ಅಂತ ಹೇಳಿ ಸೂರ್ಯ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಹೋಗ್ಲಿ ಬಿಡು ಸೂರ್ಯ, ಅದನ್ನೆಲ್ಲ ಬಿಟ್ಟಾಕು, ಎಲ್ಲ ಆಗ್ತಿರೋದು ಆ ವಿಡಿಯೋದಿಂದನೇ, ಮೊದಲು ಆ ವಿಡಿಯೋನ ಡಿಲೀಟ್ ಮಾಡಬೇಕು ಅಂತ ಹೇಳಿದಾಗ ಅಲ್ಲೇ ಇರುವ ಚೇತನ್ ಆ ವಿಡಿಯೋನ ಯಾರು ಮಾಡಿದ್ರು ಅವರೇ ಡಿಲೀಟ್ ಮಾಡಬೇಕು ಅಂತ ಹೇಳ್ತಾನೆ. ಹಾಗೆ ಅದನ್ನೆಲ್ಲ ಬಿಡೋ ಸೂರ್ಯ, ಮೊದಲು ಗಾಡಿ ಬಿಡ್ಸ್ಕೊಂಬರೋ ಯೋಚನೆ ಮಾಡು, ಇವತ್ತು ಬೇಡ ನಾಳೆ ಹೋಗಿ ಬಿಡಿಸ್ಕೊಂಬ ಅಂತ ಹೇಳಿ ಹೇಳ್ತಾರೆ. ಮೀನಾ ಹೂ ಕೊಡೋಕಂತ ಹೋಗ್ತಾ ಇರ್ತಾಳೆ ತನ್ನ ಸ್ಕೂಟ್ರಲ್ಲಿ. ಆಗ ಅವಳಿಗೆ ಎದುರಾದ ಕಾಗೆ ಸುಬ್ಬ, ಅಕ್ಕ ಹೆಂಗಿದೀಯಕ್ಕ, ಹೇಗೆ ಇಬ್ರು ಗಂಡ ಹೆಂಡತಿ ಸೇರಿ ಇಬ್ರು ದೊಡ್ಡ ಸೆಲೆಬ್ರಿಟಿ ಆಗ್ಬಿಟ್ರಲ್ಲಕ್ಕ ರಾತ್ರೋರಾತ್ರಿ, ನಿಮ್ ಜೊತೆ ಒಂದು ಸೆಲ್ಫಿ ತಗೊಳ್ಳೇನಕ್ಕ, ದೊಡ್ಡ ಕುಡುಕನ ಹೆಂಡತಿ ಜೊತೆ ಒಂದು ಸೆಲ್ಫಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರೆ ತುಂಬಾ ವೈರಲ್ ಆಗುತ್ತೆ ಅಂತ ಹೇಳಿದಾಗ ಮೀನಾಗ ಕೋಪ ಬಂದು ಏ ಅಂತ ಹೇಳಿ ಕಾಗೆ ಸುಬ್ಬನ್ನ ಜಬಿಸ್ತಾ ಇರ್ತಾಳೆ. ಅಕ್ಕ ಸುಮ್ನೆ ರಕ್ಕ, ಯಾಕೆ ಕೂಗಾಡ್ತಾ ಇದೀಯಾ, ಇಡೀ ಊರ್ಗೂರೇ ಮಾತಾಡ್ತಾ ಇದೆ, ಹೆಂಗಿದ್ದಾರೆ ಸಾಹೇಬ್ರು ಅಂತ ಕೇಳ್ತಾನೆ. ಅಲ್ಲ ಅಕ್ಕ, ಆಫೀಸಿಗೆ ಹುಡ್ಕೊಂಬಂದ್ ಹುಡ್ಕೊಂಬಂದ್ ಬುದ್ಧಿ ಹೇಳ್ತಿದ್ದೀಯಲ್ಲಕ್ಕ, ಮನೆಯಲ್ಲಿರೋ ಗಂಡನ್ಗೆ ಬುದ್ಧಿ ಹೇಳೋಕ್ಕಾಗಲ್ವಾ ನಿನ್ಗೆ? ನಿನ್ ಗಂಡನೂ ಅಷ್ಟೇ, ಇವನ್ ಸರಿ ಇಲ್ಲ, ಇವನ್ ಜೊತೆ ಸೇರ್ಬೇಡ ಅಂತ ಮಂಜಂಗೆ ನಿನ್ ತಮ್ಮಂಗೆ ಬುದ್ಧಿ ಹೇಳೋಕ್ ಬಂದ, ಬುದ್ಧಿ ಹೇಳೋಕ್ ಬಂದವರೆಲ್ಲ ಗೌತಮ್ ಬುದ್ಧ ಆಗೋರಲ್ಲಕ್ಕ ತಿಳ್ಕೊ ಅಂತ ಹೇಳಿ 12 ಗಂಟೆಗೆಲ್ಲ ಕುಡಿಯೋ ತಪ್ಪು, ಮನೆಗೆ ತಂದು ಕುಡಿ ಹೋಗು ಅಂತ ನಿನ್ ಗಂಡಂಗ್ ಬುದ್ಧಿ ಹೇಳೋಗು ಅಂತ ಹೇಳ್ತಾ ಕಾಗೆ ಸುಬ್ಬ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮೀನಾ ಹೂ ಕೊಡೋಕಂತ ಹೇಳಿ ಮಾರ್ಕೆಟ್ಗೆ ಬರ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ಅವ್ರ ಪರಿಚಯದವರು, ಬಾ ಮೀನಾ, ಯಾಕಮ್ಮ ಬಾಡೋಗಿರೋ ಹೂ ಥರ ಆಗಿಬಿಟ್ಟಿದ್ಯಾ ಅಂತ ಹೇಳಿದಾಗ ಅಲ್ಲೇ ಇರುವ ಇನ್ನೊಬ್ಳು, ಇಡೀ ಊರ್ಗೂರೇ ಗಂಡನ ಬಗ್ಗೆ ಮಾತಾಡ್ತಿರುವಾಗ ಹೆಂಡತಿ ಹೇಗ್ ತಾನೇ ಸಮಾಧಾನವಾಗಿರ್ತಾಳೆ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಹಗಲೊತ್ತಲ್ಲೇ ಕಾರ್ ಓಡಿಸಬೇಕಾದ್ರೆ ಕುಡಿಯೋದು ತಪ್ಪಲ್ವೇನಮ್ಮ ಅಂತ ಹೇಳಿ ಕೇಳ್ತಾ ಇರುವಾಗ, ಅಕ್ಕ ನಾನು ಬರ್ತೀನಕ್ಕ ಅಂತ ಹೇಳಿ ಹೊರಡ್ತಾ ಇರ್ತಾಳೆ ಮೀನಾ. ಆಗ ಆ ಹೆಂಗಸು, ತಡಿಯಮ್ಮ, ನಿನ್ ಕಷ್ಟ ನನಗೂ ಅರ್ಥ ಆಗ್ತಿದೆ, ನಾನು ಅನುಭವಿಸಿದ್ದೀನಿ ಆ ಕಷ್ಟನ, ನೀವು ಪುಣ್ಯ ಮಾಡಿದ್ದೀರ ಅಕ್ಕ ಅಂತ ಹೇಳಿ ಮೀನಾ ಹೇಳಿದಾಗ, ಪುಣ್ಯ ಅಲ್ಲಮ್ಮ, ಉಪಾಯ ಮಾಡದೆ, ಇದಕ್ಕೆ ಒಂದು ನಾಟಿ ಔಷಧಿ ಇದೆ, ಅದನ್ನ ಮಜ್ಜಿಗೆಲ್ಲೋ ಜ್ಯೂಸಲ್ಲೇ ಬೆರೆಸಿ ಕುಡಿಸಿದ್ರೆ ಇನ್ಯಾವತ್ತೂ ಕುಡಿಯೋದಿಲ್ಲ, ಅದ್ರ ವಾಸನೆ ಕಂಡ್ರು ಆಗೋದಿಲ್ಲ ಅಂತ ಹೇಳಿದಾಗ ಅಲ್ಲೇ ಇರುವ ಮೀನಾಗೆ ಖುಷಿ ಆಗುತ್ತೆ. ಅಕ್ಕ ನನಗೂ ಆ ಔಷಧಿನ ಕೊಡ್ತೀರಾ ಅಂತ ಹೇಳಿದಾಗ, ಹ್ಞೂ ನಾನೇ ಕೊಡಿಸ್ತೀನಿ ನಡಿ ಅಂತ ಹೇಳಿ ಮೀನನ್ನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮೀನಾ ನಾಟಿ ಔಷಧಿನ ಮನೆಗೆ ತಂದು ಆರೆಂಜ್ ಜ್ಯೂಸ್ ಮಾಡಿ ಅದರಲ್ಲೇ ಹಾಕಿ ಕಲಿಸ್ತಾ ಇರ್ತಾಳೆ. ಆಗ ಮೀನಾಗೆ ಒಂದು ಫೋನ್ ಬರುತ್ತೆ ಅವ್ರ ಮಾವನ ಕಡೆಯಿಂದ. ಮೀನಾ ಸ್ವಲ್ಪ ಹೊರಗಡೆ ಬಾರಮ್ಮ ಅಂತ ಹೇಳಿದಾಗ ಮೀನಾ ಅದನ್ನ ಅಲ್ಲೇ ಬಿಟ್ಟು ಹೊರಗಡೆ ಹೋಗ್ತಾಳೆ. ಏನ್ ಮಾವ ಅಂತ ಹೇಳಿ ಕೇಳಿದಾಗ, ನೋಡಮ್ಮ ಮೀನಾ, ನಮ್ಮ ಆಫೀಸಲ್ಲಿ ಒಬ್ರು ವರ್ಕರ್ ಇದ್ರು, ಅವ್ರ ಮಗಳ ಮದ್ವೆಗೆ ಒಂದು 50 ಕಟ್ಟಿದ ಹೂವಿನ ಹಾರ ಹಾಗೂ 2 ಹಾರ ಬೇಕಂತೆ ಅಂತ ಹೇಳಿ ಅಡ್ವಾನ್ಸ್ ಕೊಟ್ಟಿದ್ದಾರೆ, ರೆಡಿ ಮಾಡಿಬಿಡಮ್ಮ ಅಂತ ಹೇಳಿ ದುಡ್ಡನ್ನ ಮೀನನ್ ಕೈಲಿ ಕೊಡ್ತಾರೆ. ಹಾಗೆ ಸೂರ್ಯ ಬಂದೇನಮ್ಮ ಅಂತ ಕೇಳುವಾಗ ಅಷ್ಟರಲ್ಲೇ ಸೂರ್ಯ ಬಂದು ಅಲ್ಲೇ ನಿಂತ್ಕೊಂಡು ಅವ್ರ ಮಾತನ್ನ ಕೇಳಿಸ್ಕೊಳ್ತಾ ಇರ್ತಾನೆ. ಇಲ್ಲ ಮಾವ, ಇನ್ನೂ ಬಂದಿಲ್ಲ ಅಂತ ಹೇಳಿದಾಗ ಬೇಜಾರಾಗಿದ್ದಾನೇನಮ್ಮ ಅಂತ ಹೇಳಿ ರಂಗನಾಥ್ ಅವರು ಪ್ರಶ್ನೆ ಮಾಡಿದಾಗ, ಹ್ಞೂ ಮಾವ, ಯಾರು ಏನೇ ಹೇಳಿದ್ರು ಅವರು ಅಷ್ಟು ಬೇಜಾರಾಗ್ತಿರ್ಲಿಲ್ಲ, ಆದ್ರೆ ನೀವು ಬೇಜಾರು ಮಾಡ್ಕೊಂಡಿದ್ದೀರಲ್ಲ, ಕೋಪ ಮಾಡ್ಕೊಂಡಿದ್ದಾರಲ್ಲ, ಅದಕ್ಕೆ ಅವ್ರಿಗೆ ಬೇಜಾರಾಗಿದೆ, ನೋವಾಗಿದೆ ಅಂತ ಹೇಳ್ತಾಳೆ. ನೋವಾಗ್ಲಿ ಆಗ್ಲಾದ್ರೂ ಬದಲಾಗ್ತೇನೇನೋ ಅಂತ ನೋಡೋಣ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ರಂಗನಾಥ್ ಅವರು ಅಲ್ಲಿಂದ ಹೊರಡ್ತಿರುವಾಗ ಸೂರ್ಯ ಎದುರುಗಡೆ ಬರ್ತಾನೆ. ಆಗ ಸೂರ್ಯ ಅಪ್ಪ ಅಂತ ಕರೆದ್ರು ರಂಗನಾಥ್ ಅವರು ಅದನ್ನ ನೋಡಿದ್ರು ನೋಡದೇ ಇರೋ ಹಾಗೆ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅಡಿಗೆ ಮನೆಗೆ ಬಂದಂತ ಶಾಂತಿ, ಓಹೋಹೋ, ಏನ್ ಮಾಡಿದಾಳೆ ಇವಳು, ಜ್ಯೂಸ್ ಮಾಡಿದಾಳಾ? ನಾನ್ ಜ್ಯೂಸ್ ಮಾಡೋಕ್ ಹೇಳಿಲ್ವಲ್ಲ, ಯಾರಿಗ್ ಮಾಡಿರ್ಬೋದು? ಓ, ಅವಳ ಗಂಡನ್ ಸೂರ್ಯಂಗೆ ಮಾಡಿರ್ಬೋದು, ಅವನು ಈ ಜ್ಯೂಸ್ ಎಲ್ಲ ಕುಡಿಯಲ್ವಲ್ಲ, ಅವನ್ ಕುಡಿಯೋ ಜ್ಯೂಸೇ ಬೇರೆ, ಎಲ್ಲಿದೆ ಅಂತ ನೋಡ್ತಿರುವಾಗ ಅಲ್ಲೇ ಜ್ಯೂಸನ್ನ ನೋಡಿ ತಗೊಂಡು ಘಟ ಘಟ ಅಂತ ಕುಡಿತಾ ಇರ್ತಾಳೆ. ಈ ಕಡೆ ಮೀನಾ ದುಡ್ಡನ್ನ ಬೀರು ಒಳಗಿಡಕ್ಕಂತ ರೂಮ್ಗೆ ಬಂದಿರ್ತಾಳೆ. ಆಗ ಅಲ್ಲಿಗೆ ಬಂದ ಸೂರ್ಯ, ಲೇ ಮೀನಾ, ಅಪ್ಪಂಗೆ ಇನ್ನೂ ನನ್ ಮೇಲಿನ ಕೋಪ ಹೋಗಿಲ್ವೇನೆ? ಬೆಳಗ್ಗೆನೂ ಅಷ್ಟೇ ಕಣೆ, ನಾನ್ ಮಾತಾಡ್ಸೋಕ್ ಹೋದ್ರೆ ಅವ್ರು ಮಾತಾಡ್ಲೇ ಇಲ್ಲ, ಈಗ್ಲೂ ಅಷ್ಟೇ ಮಾತಾಡ್ಲೇ ಇಲ್ಲ ಅಂತ ಹೇಳ್ತಿರುವಾಗ ನೀವೇನೇ ಮಾಡಿದ್ರು ಏನೂ ಆಗಿಲ್ಲ ಅಂತ ಅನ್ಕೊಂಡಿರ್ಬೇಕಾ ಅವರು ಅಂತ ಹೇಳಿದಾಗ, ನಾನೇನು ತಪ್ಪು ಮಾಡಿಲ್ಲ ಕಣೆ, ಯಾಕೆ ಯಾರು ನನ್ನ ಮಾತನ್ನ ನಂಬ್ತಾ ಇಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಲೇ, ಸತ್ಯನ ಸತ್ಯ ಅಂತ ಪ್ರೂವ್ ಮಾಡೋದು ಇಷ್ಟ್ ಕಷ್ಟ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣೆ. ಅಪ್ಪ ನನ್ ಬಗ್ಗೆ ಕೇಳಿದ್ರಾ? ಓ, ಏನ್ ಕೇಳಿಸ್ತು ನಿಮ್ಗೆ ಅಂತ ಹೇಳಿ ಮೀನಾ ಕೇಳ್ತಾಳೆ. ಏನೂ ಅಷ್ಟ್ ಸರಿಯಾಗಿ ಕೇಳಿಸ್ಲಿಲ್ಲ ಕಣೆ, ಬರೀ ಸೂರ್ಯ ಅಂದಿದ್ ಕೇಳಿಸ್ತು ಅಂದಾಗ, ಓ, ಅವನು ಏನೇನೋ ಕುಡ್ದು ಆರೋಗ್ಯ ಹಾಳು ಮಾಡ್ಕೋತಿದ್ದಾನೆ, ಆರೆಂಜ್ ತಂದಿದ್ದೀನಿ ಜ್ಯೂಸ್ ಮಾಡ್ಕೊಡು ಅಂತ ಹೇಳಿದ್ರು ಅಂತ ಮಾಡಿದೀನಿ, ಜ್ಯೂಸ್ ಕುಡಿತೀರಾ ಅಂತ ಕೇಳ್ತಾಳೆ. ಹ್ಞೂ ಕಣೆ, ಕಕಲ್ ಮಾರ್ ತಗೊಂಬರ್ತೀನಿ ತಗೊಂಬಾ ಅಂತ ಹೇಳಿದಾಗ ಮೀನಾ ಅಡಿಗೆ ಮನೆಗೆ ಬರ್ತಾಳೆ. ಅಷ್ಟರಲ್ಲಿ ಶಾಂತಿ ಜ್ಯೂಸ್ ಕುಡಿದು ಮುಗಿಸ್ತಿರ್ತಾಳೆ. ಆಗ ಮೀನಾಗೆ ಶಾಂತಿ ನೋಡಿ ಶಾಕ್ ಆಗುತ್ತೆ. ಅತ್ತೆ ಅಂತ ಹೇಳಿದಾಗ, ಸಖತ್ತಾಗಿತ್ತು ಕಣೆ ಜ್ಯೂಸು, ನಮಗಾದ್ರೆ 4-4 ಲೀಟರ್ ನೀರು ಒಯ್ದು ಮಾಡ್ತೀಯಾ, ನಿನ್ ಗಂಡಂಗಾದ್ರೆ ಮಂದಗ್ ಮಾಡಿದೀಯಾ, ಸಖತ್ತಾಗಿತ್ತು ಜ್ಯೂಸು ಅಂತ ಹೇಳ್ತಾ ಇರ್ತಾಳೆ. ಆಗ ಮೀನಾ ಏನೋ ಹೇಳೋಕೆ ಟ್ರೈ ಮಾಡಿದ್ರು ಶಾಂತಿ ಅದನ್ನ ಕೇಳೋ ಪರಿಸ್ಥಿತಿಲೇ ಇರಲ್ಲ. ಆಗ ಶಾಂತಿ, ಗೊತ್ತು ಕಣೆ, ನಮಗಾದ್ರೆ ಒಂದ್ ಮೋಸಂಬಿಗೆ 2 ಲೀಟರ್ ನೀರ್ ಹಾಕಿ ನೀರಾಗಿ ಮಾಡ್ತಿದ್ದೆ, ನಿನ್ ಗಂಡಂಗೆ ಒಂದ್ ಹನಿನೂ ನೀರ್ ಹಾಕ್ದೇನೆ ತಿಕ್ಕಾಗಿ ಮಾಡಿದೀಯಾ, ಸಖತ್ತಾಗಿತ್ತು ಅಂತ ಇನ್ನೂ ಉಳ್ದಿರೋ ಸ್ವಲ್ಪ ಜ್ಯೂಸ್ನ ಕುಡಿದು ಡ್ರೇಗ್ ಹೊಡಿತಾ ಅಲ್ಲಿಂದ ಹೊರಡ್ತಾಳೆ. ಆಗ ಮೀನಾಗೆ ದಿಕ್ ತೋಚದಾಗತ್ತೆ. ಅಯ್ಯಯ್ಯೋ, ಅವ್ರಿಗೋಸ್ಕರ ಜ್ಯೂಸ್ ಮಾಡಿ ಅದ್ರಲ್ಲಿ ಮದ್ದಿನ ಪುಡಿ ಹಾಕಿದ್ದೆ, ಈಗ ಇದನ್ನ ಇವ್ರು ಕುಡಿದ್ಬಿಟ್ಟಿದ್ದಾರೆ, ಏನಾಗುತ್ತೋ ಏನೋ, ಅವ್ರಿಗೆ ಕಾಲ್ ಮಾಡಿ ತಿಳ್ಕೊಳೋಣ ಅಂತ ಹೇಳಿ ಮದ್ದಿನ ಪುಡಿ ಕೊಟ್ಟವ್ರಿಗೆ ಕಾಲ್ ಮಾಡ್ತಾಳೆ. ಅವರು ಕಾಲ್ ಪಿಕ್ ಮಾಡಲ್ಲ. ಅಲ್ಲೇ ಹೋಗಿ ಕೇಳ್ಕೊಂಡ್ ಬರ್ತೀನಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಕಡೆ ಮೀನಾ ರೋಡಲ್ಲಿ ಹೊರಟಿರುವಾಗ ಅವಳಿಗೆ ಚೇತನ್ ಫೋನಲ್ಲಿ ನೋಡ್ತಾ ಅವಳ ಗಾಡಿಗೆ ಬಂದು ಡಿಕ್ಕಿ ಹೊಡಿತಾ ಇರ್ತಾನೆ. ಆಗ ಮೀನಾ, ಏನು ಯಾವುದೋ ತೀರ್ಥಕ್ಷೇತ್ರಕ್ಕೆ ಹೋಗಿ ಬಂದಿರೋ ಹಾಗಿದೆ ನೀವು ಅಂತ ಹೇಳಿ ಪ್ರಶ್ನೆ ಮಾಡಿದಾಗ, ಅಲ್ಲ ಸಿಸ್ಟರ್, ಕಾಮಾಲೆ ಕಣ್ಣಿಗೆ ನೋಡಿದ್ದೆಲ್ಲ ಹಳದಿ ಅನ್ನೋ ರೀತಿನೇ ಕಾಣುತ್ತೆ ಅಂತ ಹೇಳಿದಾಗ, ನೀವು ಮಾಡ್ತಿರೋದು ನನ್ಗೆಲ್ಲ ಇಡೀ ಜಗತ್ತಿಗೆ ಕಾಣ್ತಾ ಇದೆ. ನೀವು ಯಾವಾಗ್ಲೂ ಅವ್ರ ಜೊತೆನೇ ಇರ್ತೀರಾ, ಅವ್ರಿಗೆ ಬುದ್ಧಿ ಹೇಳೋಕ್ಕಾಗೋದಿಲ್ವಾ? ಕೆಲ್ಸದ ಟೈಮಲ್ಲಿ ಕಂಠಪೂರ್ತಿ ಕುಡಿದು ಓಡಾಡೋದು ತಪ್ಪು ಅಂತ ಹೇಳೋಕ್ಕಾಗೋದಿಲ್ವಾ ಅಂತ ಹೇಳಿ ಚೇತನ್ಗೆ ಬೈತಾ ಇರ್ತಾಳೆ. ಬುದ್ಧಿ ನಿಮಗೆ ಹೇಳ್ಬೇಕು ಸಿಸ್ಟರ್, ಅವನ್ಗಲ್ಲ. ಯಾಕಂದ್ರೆ ನೀವು ಕೊಡ್ಸಿರೋ ಕಾರ್ನ ತೇರ್ ತರ ಪೂಜಿಸ್ತಾ ಇದ್ದಾನೆ ಅವನು. ಅಂಥದಕ್ಕೆ ಅಂಥ ಕಾರ್ಗೆ ಅಪಚಾರ ಮಾಡ್ತಾನ ಅವನು. ಅವನಿಗೆ ಕುಡಿಬೇಕು ಅಂತ ಅನ್ಸಿದ್ರೆ ಕುಡಿದು ಶೆಡ್ಡಲ್ಲೋ ಕಾರಲ್ಲೋ ಮಲಗ್ತಾನೆ. ನಾವೇ ಕುಡಿದು ಸೈಕಲ್ ಓಡಿಸಿದ್ರೆ ನಮಗೆ ಬೈದು ಬುದ್ಧಿ ಹೇಳ್ದನವನು, ಅಂಥವ್ನು ಕುಡಿತಾನ? ಎಲ್ಲೋ ಏನೋ ತಪ್ಪಾಗಿದೆ ಸಿಸ್ಟರ್. ನಂಬಿಕೆಗೆ ಒಂದ ಅರ್ಥನೇ ಸೂರ್ಯ ಅಂತವನು ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾನೆ. ನೀವು ಎಲ್ಲರ ಥರ ಮಾಡಬೇಡಿ, ಎಲ್ಲೋ ಏನೋ ಅಪಚಾರ ಆಗಿದೆ, ತಪ್ಪಾಗಿದೆ, ಅದು ಏನಂತ ತಿಳ್ಕೊಂಡು ಸರಿ ಮಾಡಿ ಅಂತ ಹೇಳಿ ಚೇತನ್ ಅಲ್ಲಿಂದ ಹೊರಡ್ತಾನೆ. ಕಡೆ ಜ್ಯೂಸ್ ಕುಡ್ದಂತ ಶಾಂತಿ ಸೋಫಾದ ಮೇಲೆ ಕೂತ್ಕೊಂಡಿರ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಮೀನಾ ಮೀನಾ ಅಂತ ಕೂಗ್ತಾ ಮೀನನ್ನ ಹುಡುಕ್ತಾ ಬರ್ತಾನೆ. ಆಗ ಶಾಂತಿ ಟ್ರಂಪ್ ಮತ್ತೆ ಅಧಿಕಾರಕ್ಕೆ ಬಂದ್ರಲ್ಲ, ಅವ್ರಿಗೆ 2 ಮೊಳ ಚೆಂಡು ಹೂ ಬೇಕಿತ್ತಂತೆ, ಅದನ್ನ ಕೊಟ್ಟು ಬರಕ್ ಹೋಗಿದ್ದಾಳೆ ಮೀನಾ. ಪಾರ್ಲಿಮೆಂಟ್ ಡೆಕೋರೇಷನ್ ಮಾಡ್ಬೇಕಲ್ಲ ಅಂತ ಹೇಳಿ ವ್ಯಂಗ್ಯವಾಗಿ ಮಾತಾಡ್ತಾಳೆ ಶಾಂತಿ. ಆಗ ಅದನ್ನ ಕೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಶಾಂತಿಗೆ ಹೊಟ್ಟೆ ನೋವು ಶುರುವಾಗುತ್ತೆ. ಇಷ್ಟೊತ್ತನ ಚೆನ್ನಾಗೇ ಇತ್ತಲ್ಲ, ಈಗೇನು ಅಂತ ಹೇಳಿ ಶಾಂತಿ ಹೊಟ್ಟೆ ಹಿಡ್ಕೊಂಡು ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾಳೆ. ಆಗ ಅದೇ ಸಮಯಕ್ಕೆ ಸರಿಯಾಗಿ ಶಾಂತಿ ಅಂತ ಕೂಗ್ತಾ ಕಸ್ತೂರಿ ಒಳಗೆ ಬರ್ತಾಳೆ. ಆಗ ಕಸ್ತೂರಿ ಬಾರೇ ಬಾ ಕಸ್ತೂರಿ ಅಂತ ಹೇಳಿ ಹೊಟ್ಟೆ ಹಿಡ್ಕೊಂಡು ಸಂಕಟ ಪಡ್ತಾ ಅಲ್ಲೇ ಸೋಫಾದಲ್ಲಿ ಕೂತ್ಕೊಂತಾಳೆ. ಅಲ್ಲ ಕಣೇ ಶಾಂತಿ, ನೀವು ನಿಮ್ಮ ಮನೇಲಿ ನಡೆಯೋ ಎಲ್ಲ ವಿಷಯನೂ ಒಂದು ಚಾನಲ್ ಓಪನ್ ಮಾಡಿ ಅದರಲ್ಲಿ ಬಿಟ್ಬಿಡ್ಬೋದಲ್ಲ ಅಂತ ಹೇಳಿದಾಗ, ಅದೇನೇ ಸರಿಯಾಗಿ ಹೇಳು ಅಂತ ಹೇಳಿದಾಗ, ಹೌದು ಕಣೆ, ನೀವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಿಮ್ಮ ಮನೇಲಿ ನಡೀತಿರೋ ಘಟನೆ ಎಲ್ಲ ಅದ್ರಲ್ಲಿ ಬಿಟ್ಟರೆ ವ್ಯೂಸ್ ಜಾಸ್ತಿ ಬರುತ್ತೆ, ಯಾಕಂದ್ರೆ ನಿನ್ನ ಮಗನೂ ಈಗ ಟ್ರೆಂಡಿಂಗಲ್ಲಿದ್ದಾನೆ ಅಂತ ಹೇಳಿದಾಗ, ನನಗೆ ಇಲ್ಲಿ ಹೊಟ್ಟೆ ಉರಿತಾ ಇದೆ, ಇವ್ರದೊಂದು ಮುರ್ಕೊಂಡ್ ತಿನ್ನೋರ್ ಮನೆಗೆ ಉರ್ಕೊಂಡ್ ತಿನ್ನೋರು ಬಂದರೋ ಹಾಗೆ ಬಂದಿದೀಯಾ ಅಂತ ಹೇಳಿ ಕಸ್ತೂರಿನ ಬೈತಾ ಇರ್ತಾಳೆ. ಆಗ ಕಸ್ತೂರಿ, ಏನೇ ದುಡ್ಡು ಮಾಡೋ ದಾರಿ ಹೇಳಿದ್ರೆ ಯಾಕೆ ಬೈತಾ ಇದೀಯಾ ಅಂತ ಹೇಳಿ ಶಾಂತಿಗೆ ಹೇಳ್ತಾಳೆ. ಆಗ ಶಾಂತಿ ನಿಧಾನಕ್ಕೆ ಮಾತಾಡು, ಹೊಟ್ಟೆ ಉರಿತಾ ಇದೆ, ಹೊಟ್ಟೆ ನೋಯ್ತಾ ಇದೆ ಅಂತ ಹೇಳಿದಾಗ, ಯಾಕೆ ಶಾಂತಿ ಏನಾಯ್ತು ಅಂತ ಕಸ್ತೂರಿ ಕೇಳ್ತಾಳೆ. ಗೊತ್ತಿಲ್ಲ ಕಣೆ, ಇದ್ದಕ್ಕಿದ್ದಾಗೆ ಹೊಟ್ಟೆ ಉರಿ ಹೊಟ್ಟೆ ನೋವು ಅಂತ ಹೇಳಿ ವಾಶ್ರೂಮ್ಗೆ ಹೋಗಿ ಬರ್ತಾ ಇರ್ತಾಳೆ. ಶಾಂತಿ ತುಂಬಾ ಸುಸ್ತಾಗ್ತಾಳೆ. ಆಗ ಅಲ್ಲಿಗೆ ಮನೋಜ್ ಹಾಗೂ ರೋಹಿಣಿ ಬರ್ತಾರೆ. ಅಮ್ಮ ಹೊಟ್ಟೆಲಿ ತುಂಬಾ ಸಂಕಟ ಆಗ್ತಿದೆ, ತಿನ್ನಕ್ಕೇನಿದ್ರು ಕೊಡು ಅಮ್ಮ ಅಂತ ಹೇಳಿದಾಗ ಶಾಂತಿ, ಏ ವಕ್ರದವನೇ ಹೋಗೋ ಅಂತ ಹೇಳಿ ಮನೋಜನ್ಗೆ ಬೈದು ಮತ್ತೆ ವಾಶ್ರೂಮ್ಗೆ ಹೋಗ್ತಾಳೆ. ಆಗ ಮನೋಜ ಕಸ್ತೂರಿಗೆ ಏನಾಯ್ತಂತೆ ಅಮ್ಮಂಗೆ ಅಂತ ಕೇಳಿದಾಗ, ನನಗೂ ಗೊತ್ತಿಲ್ಲ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾಗ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ನನ್ನ ಫ್ರೆಂಡ್ ಮನೇಲಿ ಊಟಕ್ಕೆ ಹೇಳಿದಾರೆ ಕಣೆ ಶಾಂತಿ ಅಂತ ಹೇಳಿದಾಗ, ರೀ ನನ್ನ ಕಡೆಯಿಂದ ಆಗ್ತಿಲ್ಲ ರೀ, ತುಂಬಾ ಸುಸ್ತಾಗ್ತಾ ಇದೆ ಅಂತ ಹೇಳಿ ಶಾಂತಿ ಅಲ್ಲೇ ಬಾಗಿಲಿಗೆ ಒರಗಿ ಕುತ್ಕೋತಾಳೆ. ಆಗ ಮತ್ತೆ ಶಾಂತಿಗೆ ಹೊಟ್ಟೆ ನೋವು ಕಾಣಿಸ್ಕೊಂಡು ರೂಮ್ ಒಳಗೆ ಹೋಗಿ ಕಸ್ತೂರಿ ಅಂತ ಹೇಳ್ತಾ ಅಲ್ಲೇ ಬೆಡ್ ಮೇಲೆ ಮಲ್ಕೊಂತಾಳೆ. ಆಗ ಎಲ್ರಿಗೂ ಗಾಬರಿ ಆಗುತ್ತೆ. ಆಗ ಅಲ್ಲೇ ಇರೋ ರೋಹಿಣಿ ಶಾಂತಿಗೆ ಸೀರೆಯಿಂದ ಗಾಳಿ ಹೊಡಿತಾ ಇರ್ತಾಳೆ. ಆಗ ರೋಹಿಣಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅತ್ತೆನ ಅಂತ ಹೇಳಿದಾಗ, ಬೇಡ ಬೇಡ, ಈಗ ಟ್ರಾಫಿಕ್ ಇರುತ್ತೆ, ಇಲ್ಲೇ ಹತ್ರದಲ್ಲೇ ನನ್ಗೆ ಗೊತ್ತಿರೋ ಕ್ಲಿನಿಕ್ ಇದೆ, ಅಲ್ಲಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಡ್ತಾನೆ.
ಶಾಂತಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಾಳೆ. ಇಲ್ಲಿಗೆ ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ.